ರಾಮೋತ್ಸವಕ್ಕೆ ಕರ್ನಾಟಕದ ಕೊಡುಗೆ ಭಾರಿ ಅಪಾರ. ಅಯೋಧ್ಯೆಗೂ ಕರುನಾಡಿಗೂ ಕೂಡ ವಿಶೇಷ ನಂಟಿದೆ. ರಾಮಲಲ್ಲಾನಿಗೆ ವಿಶೇಷ ತುಳಸಿ ಮಾಲೆ ಸಿದ್ಧವಾಗ್ತಾ ಇದೆ. ರಾಮಲಲ್ಲಾನಿಗಾಗಿ ರಾಜಧಾನಿಯ ಭಕ್ತರಿಂದ ತುಳಸಿ ಸೇವೆ. ಶ್ರೀರಾಮನಿಗೆ ಬೆಂಗಳೂರು ಭಕ್ತ ಬೆಳೆದಂತಹ ತುಳಸಿ ಮಾಲೆ. ಡಾಕ್ಟರ್ ಶಿವಕುಮಾರ್ ಎಂಬ ಭಕ್ತರು ತುಳಸಿ ಸೇವೆ ಮಾಡಿದ್ದಾರೆ. ತುಳಸಿ ಮಾಲೆ ಕಟ್ಟಲು ಅಯೋಧ್ಯೆಗೆ ಹೋಗಿದ್ದಾರೆ ಭಕ್ತರು. ಮೂವರು ಯುವಕರು ಅಯೋಧ್ಯೆಗೆ ಬೆಂಗಳೂರಿನಿಂದ ಪ್ರಯಾಣ ಬೆಳೆಸಿ ಕಳೆದ ಸೆಪ್ಟೆಂಬರ್ನಿಂದ ತುಳಸಿ ಗಿಡವನ್ನೇ ಇಲ್ಲಿ ಬೆಳೆಯಲಾಗ್ತಾ ಇತ್ತು. ಈಗ ಅಯೋಧ್ಯೆಗೆ ತೆರಳಿ ರಾಮಲಲ್ಲಾನಿಗೆ ತುಳಸಿ ಸೇವೆಯನ್ನ ರಾಜಧಾನಿಯ ಭಕ್ತರು ಸಲ್ಲಿಸ್ತಾ ಇದ್ದಾರೆ.
ಅಯೋಧ್ಯೆಯ ಶ್ರೀರಾಮನಿಗೆ ಮತ್ತು ಕನ್ನಡಿಗರಿಗೆ ಒಂದು ವಿಶೇಷವಾದಂತಹ ನಂಟು ನಮಗೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಮೂರ್ತಿಯನ್ನ ಕೆತ್ತಿದ್ದು ಕೂಡ ಕನ್ನಡಿಗನೇ, ಮತ್ತೆ ದೇಗುಲದ ಒಂದು ರಕ್ಷಣೆಯನ್ನ ಮಾಡ್ತಾ ಇರೋದು ಕೂಡ ಕನ್ನಡಿಗರೇ. ಜೊತೆಗೆ ರಾಮನಿಗೆ ಬೇಕಾದಂತಹ ಒಂದು ತುಳಸಿ ಮಾಲೆಯನ್ನ ಕಳಿಸ್ತಾ ಇರೋದು ಕೂಡ ಕನ್ನಡಿಗರೇ ಅಂತ ನಮಗೆ ಕಂಡು ಬರ್ತಾ ಇದೆ. ಸೊ ಯಾರು ಅದನ್ನ ಕಳಿಸ್ತಾ ಇದ್ದಾರೆ ಅನ್ನೋದನ್ನ ನಿಮ್ಗೆ ಪರಿಚಯ ಮಾಡೋಕೆ ಹೋಗ್ತೀನಿ. ಸೊ ಅವರೇ ಇವರು ಡಾಕ್ಟರ್ ಶಿವಕುಮಾರ್ ಅಂತ. ಸರ್, ಇವಾಗ ನೀವು ತುಳಸಿ ಮಾಲೆಯನ್ನ ಈ ಕಾನ್ಸೆಪ್ಟ್ ಯಾವ ರೀತಿ ಬಂತು ಸರ್ ನಿಮಗೆ ಇಲ್ಲಿಂದ ಕಳಿಸ್ಬೇಕು ಅಂತ?
ನಾನು ನನ್ನ ಶಿಷ್ಯರ ಜೊತೆಯಲ್ಲಿ ಮಾತಾಡ್ತಿದ್ದಾಗ ನನ್ನ ಶಿಷ್ಯರ ಮನಸ್ಸಿನಲ್ಲಿ ಬಂದಿರುವ ಒಂದು ಯೋಚನೆ ಇದು. ನಾವೇ ತುಳಸಿಯನ್ನು ಬಿತ್ತನೆಗೆ ಮಾಡಿ ಬೆಳೆಸಿ ರಾಮನಿಗೆ ಅರ್ಪಣೆ ಮಾಡಬೇಕು ಅನ್ನೋದೊಂದು ಆಸೆ ಬಂತು. ಅದನ್ನು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ.
ಓಕೆ ಸರ್, ಇವಾಗ ಇಲ್ಲಿ ಕರ್ನಾಟಕದಲ್ಲಿ ನೀವು ಇರ್ತೀರಿ. ಸೊ ಅಲ್ಲಿ ಅಯೋಧ್ಯೆಯಲ್ಲಿ ನೀವು ಯಾವ ರೀತಿ ಒಂದು ಜಾಗ ಪಡಿಬೇಕು, ಸೊ ಅದಕ್ಕೆ ನಿಮ್ಗೆ ಯಾರು ಸಹಾಯ ಮಾಡ್ತಾರೆ ಸರ್ ಅಲ್ಲಿ?
ಅಯೋಧ್ಯೆಯಲ್ಲಿ ನಮಗೆ ಅಲ್ಲಿ ಇಲ್ಲಿಂದ ತುಳಸಿಯನ್ನು ಬೆಳೆಸಿ ಅಲ್ಲಿ ತಗೊಂಡೋಗೋದು ದೂರ ಇದೆಯಲ್ಲ, ಅದಕ್ಕೆ ಅಲ್ಲೇ ಸುತ್ತಮುತ್ತ ಬೆಳೆಸಬೇಕು ಅನ್ನೋ ಒಂದು ಆಸೆ ಬಂತು. ಅದರಿಂದ ನನ್ನ ಶಿಷ್ಯರಾಗಿರುವ ರಾಘವೇಂದ್ರನಿಗೆ ಒಂದು ಸ್ನೇಹಿತರಿದ್ದಾರೆ, ಅಭಿಜೀತ್ ಸಿಂಗ್ ಅಂತ. ಅವರು ಲೋಕಲಲ್ಲಿ ಬಿಹಾರಲ್ಲಿ ಭೋಜ್ಪುರಲ್ಲಿ ರೈತರು. ಅವ್ರ ಹತ್ರ ತುಂಬ ಲ್ಯಾಂಡ್ ಇದೆ. ಅವ್ರ ಹತ್ರ ಕೇಳುವಾಗ ನನ್ನ ಲ್ಯಾಂಡ್ ಒಂದು 2 ಎಕರೆ ಅಲ್ಲಿ ನಾನು ಪೈರು ಮಾಡಿ ಕೊಡ್ತೀನಿ ಅಂತ ಹೇಳಿ ದೊಡ್ಡ ಮನಸ್ಸಿಂದ ರಾಮನಸೆ ಅವರು ಮಾಡ್ತಾ ಇದ್ದಾರೆ.
ಓಕೆ ಸರ್, ಇವಾಗ ಈ ಮಾಲೆಯನ್ನು ಮಾಡ್ತಾ ಇದ್ರಿ, ಸೊ ಅದನ್ನು ಮಾಡೋದು ಕೂಡ ಕನ್ನಡಿಗರೇ, ಮತ್ತು ಅಲ್ಲಿ ಯಾರಾದರೂ ಮಾಡ್ತಾರಾ ಸರ್ ಅದನ್ನು?
ಇಲ್ಲ ಸರ್, ಅಲ್ಲಿ ಯಾರು ಮಾಡೋಕ್ಕೆ ಮಾಲೆ ಮಾಡೋಕ್ಕೆ ಬರಲ್ಲ, ಬೆಳೆಸ್ಕೊಡ್ತಾರೆ ವಿನಃ ಮಾಲೆ ಮಾಡೋಕ್ಕೆ ಅವರಿಗೆ ಕೈಲಿ ಆಗಲ್ಲ. ಅದಕ್ಕೋಸ್ಕರ ನಾವು ಬೆಂಗಳೂರಿಂದ ಮಾಲೆ ಮಾಡುವ ಪ್ರೊಫೆಷನಲ್ಸು ಒಂದು 3 ಜನಗಳನ್ನು ಫ್ಲೈಟಲ್ಲಿ ಕಳಿಸ್ಕೊಟ್ಟಿದ್ದೀವಿ. ಯಾಕಂದರೆ ಅವರೆಲ್ಲ ಹೋಗಿ ಈವನ್ ತಿರುಪತಿ ದೇವಸ್ಥಾನದಲ್ಲಿ ಕೂಡ ಹೂವಿನ ಅಲಂಕಾರಗಳೆಲ್ಲ ಮಾಡಿಕೊಂಡು ಮಾಲೆ ತೊಡಿಸಿ ಸೇವೆ ಎಲ್ಲ ಮಾಡಿಬಿಟ್ಟು ಬಂದಿರೋರು. ಅಂಥವರನ್ನು ತುಂಬ ಎಕ್ಸ್ಪರ್ಟ್ ಆಗಿರೋರನ್ನು ಕಳಿಸ್ಕೊಟ್ಟಿದ್ದೀವಿ.
ಸರ್, ಇವಾಗ ಎಷ್ಟು ಎಕರೆ ಜಾಗದಲ್ಲಿ ತುಳಸಿ ಗಿಡವನ್ನು ನೆಡೆದಿದ್ರಿ?
2 ಎಕರೆ ಜಾಗದ 2 ಎಕರೆಯಲ್ಲಿ ಬರೀ ತುಳಸಿಯನ್ನು ಪೈರು ಮಾಡಿದ್ದಾರೆ. ಅದನ್ನು ಅಪ್ಡೇಟ್ ಮಾಡ್ತಾಯಿದ್ರು, ವೀಕ್ಲಿ ಒನ್ಸ್ ಫೋಟೋ ವಿಡಿಯೋ ಎಲ್ಲ ಕೊಟ್ಟು. ನಾವು ಅಂದ್ಕೊಂಡಿಲ್ಲ ಇದೆಲ್ಲ ಆಗುತ್ತೆ ಅಂತ.
ರಾಮನ ಕೃಪೆ ಅವನ ಕೈಯಲ್ಲಿ ನಮಗೆ ನಮ್ಮ ಕೈಯಿಂದ ಎಷ್ಟು ಸೇವೆ ತಗೊಳ್ಳೋಕ್ಕೆ ಅವನಿಗೆ ಸಿದ್ಧ ಉಂಟು ಅಷ್ಟಾಗುತ್ತೆ. ಇವಾಗ 15ನೇ ತಾರೀಕಿಂದಲೇ ಅಲ್ಲಿಗೆ ಹೋಗ್ತಾ ಇದೆ. ನಡೀತಾ ಇರುವ ಯಾಗಶಾಲೆ ಪೂಜೆಗಳಿಗೆಲ್ಲ ಇದೆಲ್ಲ ಉಪಯೋಗಿಸ್ತಾ ಇದ್ದಾರೆ. 22ನೇ ತಾರೀಕಿಗೆ ವಿಶೇಷವಾಗಿ ಒಂದು ಮಾಲೆಯನ್ನು ಮಾಡಿ ಕಳಿಸ್ತಾರೆ. ಅದು ಕಂಟಿನ್ಯೂಸ್ ಆಗಿ ಡೈಲಿ ಕೊಡಬೇಕಂತ ಅದು ಪ್ರಿಪೇರ್ ಆಗಿದೆ.
ಸೊ ಕೇಳಿದ್ರಲ್ಲ, ಇದಿಷ್ಟು ಡಾಕ್ಟರ್ ಶಿವಕುಮಾರ್ ಅವರ ಮಾತಾಗಿತ್ತು. ಏನಂತಂದ್ರೆ ಅಲ್ಲಿ ಯಾರಿಗೂ ಕೂಡ ತುಳಸಿ ಮಾಲೆಯನ್ನ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾವು ಕರ್ನಾಟಕದಿಂದಲೇ 3 ಜನರನ್ನ ಇಲ್ಲಿ ಟ್ರೈನ್ ಮಾಡಿ ಕಳಿಸಿದ್ದೀವಿ. ಸೊ ಅವರು ಅಲ್ಲಿ ಪ್ರತಿದಿನ ಮಾಲೆಯನ್ನ ಮಾಡೋದರ ಮೂಲಕ ರಾಮನಿಗೆ ಅರ್ಪಿಸ್ತಾ ಇದ್ದಾರೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.